ನೋಡಿ ವೀಕ್ಷಕರೇ, ರಾಜ್ಯ ಸರ್ಕಾರದಿಂದ ಈಗ ಗೃಹಲಕ್ಷ್ಮಿಯ ಎಲ್ಲ ಮಹಿಳೆಯರ ಖಾತೆಗೆ ಈಗ ಗೃಹಲಕ್ಷ್ಮಿಯ ಎಲ್ಲ 10 ಕಂತಿನ ಹಣ ಅವರ ಖಾತೆಗೆ ನೇರವಾಗಿ ಜಮಾ ಆಗಿತ್ತು. ಆದರೆ ಈಗ ಗೃಹಲಕ್ಷ್ಮಿಯ 10ನೇ ಕಂತಿನ ಹಣ ಬಿಡುಗಡೆಯಾಗಿ ಸಾಕಷ್ಟು ದಿನಗಳಾಗಿದೆ. ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಇನ್ನೂ ಯಾವೊಬ್ಬ ಮಹಿಳೆಗೂ ಕೂಡ ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಬಿಡುಗಡೆಯಾಗಿಲ್ಲ. ಈ ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಈಗ ಎಲ್ಲ ಮಹಿಳೆಯರ ಖಾತೆಗೆ ಬರುತ್ತೆ ಇಲ್ವಂತ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೋಡೋದಾದರೆ, ಈಗ ಎಲ್ಲ ಮಹಿಳೆಯರಿಗೆ ಈಗ ತುಂಬ ಗೊಂದಲಗಳಿವೆ. ಏನಪ್ಪ ಅಂತಂದರೆ, ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಬರೋದಿಲ್ಲ ಅಂತ ತುಂಬ ಜನ ಹೇಳ್ತಾಯಿದ್ರು, ಅದು ಸುಳ್ಳು. ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರುತ್ತೆ ಅಂತ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಈಗ CM Siddaramaiah ಅವರು ಈಗ ಒಂದು ಬಿಗ್ ಅಪ್ಡೇಟ್ನ ಬಿಟ್ಕೊಟ್ಟಿದ್ದಾರೆ. ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಈಗ ಕೆಲವೊಂದು ಜಿಲ್ಲೆಗಳಿಗೂ ನೀವು ಅಂದರೆ ಈಗ ಅವರು ಬಿಡ್ತೀವಿ ಅಂತಲೂ ಹೇಳಿದ್ದಾರೆ. ಈಗ ಕೆಲವೊಂದು ಜಿಲ್ಲೆಗೆ ಫಸ್ಟ್ ಹಾಕಿದ ನಂತರ ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಯಾವ ಜಿಲ್ಲೆಗೆ ಬಿಟ್ಟಿಲ್ವೋ ಆ ಜಿಲ್ಲೆಗೆ ಅಮೌಂಟ್ನ ನಾವು ಸ್ಯಾಂಕ್ಷನ್ ಮಾಡ್ತೀವಿ. ನಂತರ ಈಗ ಗೃಹಲಕ್ಷ್ಮಿಯ 10 ಕಂತಿನ ಹಣ ಯಾವೆಲ್ಲ ಮಹಿಳೆಯರಿಗೆ ಬಿದ್ದಿದೆ ಅಂಥ ಮಹಿಳೆಯರಿಗೆ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಅವರ ಖಾತೆಗೆ ನೇರವಾಗಿ ಹಾಕ್ತೀವಿ ಅಂತಲೂ ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಬಂದೇ ಬರುತ್ತೆ. ಯಾವೆಲ್ಲ ಮಹಿಳೆಯರು ಈ ಗೊಂದಲಗಳಿಗೆ ಈಡಾಗಿದ್ದೀರಾ ಅಂಥವ್ರು ಟೆನ್ಷನ್ನ ತಗೊಳ್ಬೇಡಿ. ಈಗ ನಂತರ ಈಗ ಗೃಹಲಕ್ಷ್ಮಿಯ 1ರಿಂದ 10ನೇ ಕಂತಿನ ಹಣ ಯಾವ ಯಾವ ಕಂತಿನ ಹಣ ನಿಮಗೆ ಬಿದ್ದಿಲ್ಲ ಅಂಥ ಮಹಿಳೆಯರು ಏನು ಮಾಡಬೇಕಪ್ಪ ಅಂತಂದರೆ, ಈಗ ನೀವೇನಾದರೂ ಈಗ ಅಪ್ಲಿಕೇಶನ್ ಹಾಕಬೇಕಾದ ಟೈಮಲ್ಲಿ ನೀವೇನಾದರೂ ತಪ್ಪಾದ ಮಾಹಿತಿನ ಕೊಟ್ಟಿರ್ತೀರ, ಹಂಗಾಗ್ಬಿಟ್ಟೇ ನಿಮಗೆ ಗೃಹಲಕ್ಷ್ಮಿಯ ಈಗ 1ರಿಂದ 10ನೇ ಕಂತಿನ ಹಣ ನಿಮಗೆ ಬಿದ್ದಿರಲ್ಲ. ಈಗ ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಫಸ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆನೋ ಇಲ್ವಂತ ನೀವು ಚೆಕ್ ಮಾಡ್ಕೋಬೇಕು. ಈಗ ಚೆಕ್ ಮಾಡ್ಕೊಂಡ ನಂತರ ಈಗ ಎಲ್ಲನೂ ಸರಿ ಇದೆ, ಗೃಹಲಕ್ಷ್ಮಿ ಹಣ ನಮಗೆ ಒಂದು ಕಂತಿನ ಹಣನೂ ನಮಗೆ ಬಿದ್ದಿಲ್ಲ ಅಂತ ಹೇಳೋ ಮಹಿಳೆಯರಿಗೆ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈಗ ನಿಮ್ಮ ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ CDP office ಇರುತ್ತಲ್ವ, ಅಲ್ಲಿಗೆ ಹೋಗ್ಬಿಟ್ಟು ನೀವು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಗೃಹಲಕ್ಷ್ಮಿಯ 10 ಕಂತಿನ ಹಣ ಅವರು ಚೆಕ್ ಮಾಡಿಬಿಟ್ಟು ಆ 10 ಕಂತಿನ ಹಣನೂ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಅವರು ಸ್ಯಾಂಕ್ಷನ್ ಮಾಡ್ತಾರೆ. ಯಾರು ತೊಂದರೆಗೆ ಈಡಾಗಬೇಡಿ. CDP ಆಫೀಸ್ಗೆ ಹೋಗ್ಬಿಟ್ಟು ನೀವು ಚೆಕ್ನ ಮಾಡಿಸ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.